ಟೀಚರ್ಸ್ ವೇಸ್ಟ್ ಆಗಿಬಿಡ್ತಾರೆ. ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈಸ್ಕೂಲ್ ನಮಗೆ ತೊಂದರೆ ಇದೆ. ಹೈಸ್ಕೂಲು ಮತ್ತು PUCಯಲ್ಲಿ as it is we are having and special teachers. So ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನು ತರೋದಕ್ಕೆ, ರ್ಯಾಷನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ, ವಿಕಾಸ್ ಅಂತ ಹೇಳಿ, ಕಿಶೋರ್ ವಿಕಾಸ್. ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. Tomorrow also we are working. ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ whole day we are working ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ, ಯಾಕೆಂದರೆ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಬೇಕಾಗ್ತದೆ. ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟಿಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರು ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು. ಆಯಿತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. ಬಟ್ I am very ಜೊತೆಗೆ 13,000 ಟೀಚರ್ಸ್ನ ನೀವು ಯಾವಾಗಲೂ ಕೇಳ್ತಾ ಇದ್ರಿ, ಯಾವಾಗ ಶಿಕ್ಷಕರ ನೇಮಕಾತಿ, ಯಾವಾಗ ಶಿಕ್ಷಕರ ನೇಮಕಾತಿ ಅಂತ. ಮೊನ್ನೆ ಒಂದು ಇದನ್ನು ಹೊರಡಿಸಿದ್ವಿ, ಏನು ನೋಟಿಫಿಕೇಷನ್ನು. ಅದರಲ್ಲಿ 23/10. ಯಾಕೆಂದ್ರೆ ನನಗೆ ಭಾಳ ಹೆಮ್ಮೆ ಇದು. ಯಾಕೆಂದರೆ ಕ್ವಾಲಿಟಿ ಆಫ್ ಎಜುಕೇಷನ್ ಯಾವಾಗ ಇಂಪ್ರೂವ್ ಆಗುತ್ತೆ ಅಂದರೆ, ಬಿಲ್ಡಿಂಗು ಇದೆಲ್ಲ, ಬಿಲ್ಡಿಂಗ್ ಇಲ್ಲದೇನೂ ಕ್ವಾಲಿಟಿ ಆಫ್ ಎಜುಕೇಷನ್ ಮಾಡ್ಬೋದು. ಯಾವಾಗ? ಒಳ್ಳೆ ಗುರುಗಳಿದ್ದಾಗ ಮಾತ್ರ. ಗುಡಿಯಲ್ಲಿ ದೇವರೇ ಇಲ್ಲ ಅಂದರೆ ಯಾರಿಗೆ ಹೋಗಿ ಬೇಡ್ಕೊಳ್ತೀರಿ? ಪೂಜಾರೇ ಇಲ್ಲ ಅಂದರೆ ಕಷ್ಟ ಆಗ್ಬಿಡುತ್ತೆ. ಹಾಗೆ ಗುರುಗಳು ಬೇಕಾಗ್ತದೆ. ಅದು ಶಾರ್ಟೇಜು ಕೂಡ ಇದೆ, ಇಲ್ಲ ಅಂತ ಹೇಳಲ್ಲ. ನನಗೆ ಭಾಳ ಹೆಮ್ಮೆ ಏನಂದರೆ, ನಾವು ಬಂದಮೇಲೆ ಸುಮಾರು 13,000 ಟೀಚರ್ಸ್ನ ಮೈನಸ್ 400 ಇನ್ನು ಕೋರ್ಟಲ್ಲಿದೆ, ಅದು ಕೂಡ ಇತ್ಯರ್ಥ ಆಗೋದಕ್ಕೆ KATಗೆ ಕಳಿಸಿದ್ದಾರೆ ಸುಪ್ರೀಂ ಕೋರ್ಟಿಂದ. ಪ್ಲಸ್ ಇನ್ನೂ 12,500 13,000 PUC ಎಲ್ಲದು ಸೇರಿ ಟೀಚರ್ಸ್ನ ರಿಕ್ರೂಟ್ಮೆಂಟ್ನ ಯಾರು ಪಾಪ ಕಲಿತು ಇವತ್ತು ಅಪೇಕ್ಷೆನ ಪಡ್ತಾ ಇದ್ದಾರೆ, ಅವರು ಕಷ್ಟಪಟ್ಟು ಓದಿ ಕೆಲಸ ಬೇಕು ಅಂತ ಹೇಳಿ ಕೇಳ್ತಾ ಕಾಯ್ತಾ ಇದ್ದಾರೆ ಜನರಿಗೆ, ಅವರಿಗೆ ನೋಟಿಫಿಕೇಷನ್ನ ಕಾಯಿಲೆ ಇಲ್ಲ. ಅದಕ್ಕೆ 23/10 ಅಲ್ಲಿಂದ 9/11ರವರೆಗೂ ಅವರಿಗೆ ಅಪ್ಲಿಕೇಶನ್ ಹಾಕೋಕ್ಕೆ ಸುಮಾರು ಒಂದು ತಿಂಗಳು, ಒಂದು ತಿಂಗಳಲ್ಲ, ಒಂದು 15 ದಿವಸ ನಾವು ಸಮಯವನ್ನು ಕೊಡ್ತಾ ಇದ್ದೀವಿ. ಅದಾದ ಮೇಲೆ ಈಗ ಕ್ವಶನ್ ಪೇಪರ್ಸು ಎಲ್ಲ ರೆಡಿ ಆಗುತ್ತೆ. 7ನೇ ತಾರೀಕು ಡಿಸೆಂಬರು ಎಕ್ಸಾಮ್ ಡೇಟು ಫಿಕ್ಸ್ ಆಗಿದೆ, ಪತ್ರಿಕೆ. ಹಾಂ, ಅದಾದಮೇಲೆ ಪತ್ರಿಕೆ 2 ಅಂತ ಹೇಳಿ ಒಂದಿದೆ, ಭಾನುವಾರ. ಇದು ಎರಡು ಪತ್ರಿಕೆ ಬರುತ್ತೆ, ಬೆಳಗ್ಗೆ ಒಂದು, ಸಾಯಂಕಾಲ ಒಂದು. ಇದು this a form TET ಅಂತಾರೆ, ಟೀಚರ್ ಎಂಟ್ರೆನ್ಸ್ ಟೆಸ್ಟ್ ಅಂತಲೂ. cet ಬೇರೆ, ಅದಾದಮೇಲೆ TET. ಇದು TET is compulsory. TET ಮಾಡಿದರೆ ಅಲ್ಲಿ ಕ್ವಾಲಿಫೈ ಆಗಬೇಕು, ಅದಾದಮೇಲೆ CET, ಅದೇನು CET ಬಂದುಬಿಡುತ್ತೆ. ಅಷ್ಟರೊಳಗೇ ನೀವು ಕೂಡ ಮಾಧ್ಯಮದಲ್ಲಿ ನೋಡಿರಬೇಕು, ಕೆಲವು ಕೋರ್ಟ್ದು ಡೈರೆಕ್ಷನ್ಸ್ ತೊಗೊಳ್ಳಿ ಅಂತೇಳಿ. ಸೊ TETಗೆ ಕೋರ್ಟ್ದೆಲ್ಲ ಏನಿಲ್ಲ, ನಾವು TET ಮಾಡಿಬಿಡ್ತೀವಿ. ಇನ್ನೊಂದು 2 ಮಂತ್ಸ್ ಒಳಗೆ, 1.5 ಮಂತ್ ಒಳಗೆ ನಮಗೆಲ್ಲ ಡೀಟೇಲ್ಸ್ ಬರುತ್ತೆ. ನಮ್ಮ ಟಾರ್ಗೆಟ್ ಏನು ಅಂದರೆ, ಅಟ್ಲೀಸ್ಟ್ ನೆಕ್ಸ್ಟು ಒನ್ ಏನದು? ಹಾಂ, sorry, teachers eligibility test, entrance test ಅಂತ ಹೇಳಿ ನಾನು ಎಲಿಜಿಬಿಲಿಟಿ. CET is ಅದು ಬೇರೆ, ಎಂಟ್ರೆನ್ಸ್ ಟೆಸ್ಟ್ ಬೇರೆ. ಸೊ ಅವ್ರ ಕ್ವಾಲಿಫಿಕೇಷನ್ ಎಲಿಜಿಬಿಲಿಟಿಗೆ ಅದು ಬೇಕು. ಈ ನೋಟಿಫಿಕೇಷನ್ ಕೂಡ ಮೊನ್ನೆ ಹೊರಡಿಸಿದ್ವಿ. ರಜದಲ್ಲೇ ಯಾಕೆ ಹೊರಡಿಸಿದ್ವಿ ಅಂದರೆ ಸೊ that ಎಲ್ಲರೂ ಕುತ್ಕೊಂಡು ನೋಡಿ ಎಲ್ಲ ರೆಡಿಯಾಗಿ ಇನ್ಮೇಲೆ ಸ್ಟಾರ್ಟ್ ಮಾಡಿಬಿಡ್ತಾರೆ. ತುಂಬ ಜನರು ಅದಕ್ಕೆ ಕಾಯ್ತಾ ಇದ್ದಾರೆ. ಅದನ್ನು ಕೂಡ ನಾವು ಮಾಡ್ತಕ್ಕಂಥ ವ್ಯವಸ್ಥೆಯನ್ನು ಆದಷ್ಟು ಬೇಗ ನಾವು ಮಾಡ್ತೀವಿ. ಅದ್ರ ಜೊತೆಗೆ ಭಾಳ
ಪ್ರೈಮರಿ ಮತ್ತು ಕಾಂಪಿಟೇಷನ್ ಕ್ಲಾರಿಫಿಕೇಶನ್, ಪ್ರೈಮರಿಗೆ ಮತ್ತೆ ಹೈಸ್ಕೂಲಿಗೆ.
ಹಾಂ ಹಾಂ ಅದನ್ನು ಈ TETಗೆ ಅದಕ್ಕೇನು ಇದರೊಳಗೆ ಬಂದ್ಬಿಡುತ್ತೆ. ಅದನ್ನ ಈ ರ್ಯಾಷನಲೈಸಿಂಗ್ ಮಾಡೋದ್ರಿಂದ ನಾವು ಏನು ಟೀಚರ್ಸ್ದು ಮತ್ತು ಎಷ್ಟೊಂದು KPS announce ಮಾಡಿದ್ದಾರೆ, ಅದಕ್ಕೆ ನಾನು ಬರ್ತೀನಿ. ಅವಾಗ ಟೀಚರ್ಸ್ ವೇಸ್ಟ್ ಆಗಿಬಿಡ್ತಾರೆ. ಪ್ರೈಮರಿ ಟೀಚರ್ಸ್ ಜಾಸ್ತಿ ಇದ್ದು ಹೈಸ್ಕೂಲ್ ನಮಗೆ ತೊಂದರೆ ಇದೆ. ಹೈಸ್ಕೂಲು ಮತ್ತು PUCಯಲ್ಲಿ as it is we are having and special teachers. So ಎಲ್ಲ ಕೆಟಗರಿಗೂ ಇರೋದ್ರಲ್ಲೇ ನಾವು ಸಮಾನತೆಯನ್ನು ತರೋದಕ್ಕೆ, ರ್ಯಾಷನಲೈಸ್ ಮಾಡೋದಕ್ಕೆ ಹೊಸ ಕಮಿಷನರ್ ಬೇರೆ ಬಂದಿದ್ದಾರೆ, ವಿಕಾಸ್ ಅಂತ ಹೇಳಿ, ಕಿಶೋರ್ ವಿಕಾಸ್. ಅವರಿಗೆಲ್ಲ ಈಗ ಡೈರೆಕ್ಷನ್ಸ್ ಕೊಟ್ಟಿದ್ದೀನಿ. Tomorrow also we are working. ನಾಳೆ ನಾನು ಇವತ್ತು ವಾಪಸ್ ಹೋಗಿ ನಾಳೆ whole day we are working ಸ್ವಲ್ಪ ಸ್ಮಾಲ್ ಸ್ಟಾಫಲ್ಲಿ. ಯಾಕೆಂದರೆ ಒಂದು ಬ್ಯಾಲೆನ್ಸಿಂಗ್ ಆ್ಯಕ್ಟ್ ಮಾಡಬೇಕಾಗ್ತದೆ. ತೊಂದರೆ ಇನ್ನೂ ಇರ್ತದೆ. ಇನ್ನೊಂದು ನೆಕ್ಸ್ಟ್ ರಿಕ್ರೂಟ್ಮೆಂಟಿಗೆ ನಾನು ಮಾನ್ಯ ಮುಖ್ಯಮಂತ್ರಿಗಳು ಹೇಳ್ಕೊಂಡಿದ್ದೀನಿ, ನೆಕ್ಸ್ಟ್ ಇಯರು ನನಗೆ ಕೊಟ್ಬಿಡಿ ಇನ್ನೊಂದು ಸ್ವಲ್ಪ ರಿಕ್ರೂಟ್ಮೆಂಟು. ಆಯಿತು, ನೋಡೋಣ, ಬಜೆಟ್ ಸಿಚುವೇಶನ್ ನೋಡ್ಕೊಂಡು ಮಾಡೋಣ. ಬಟ್ I am very ನಾವು ರಿಕ್ರೂಟ್ಮೆಂಟು ಮಾಡ್ತಾ ಇದ್ದೀವಿ ಮುಂದಿನ ಅಕಾಡೆಮಿಕ್ ಇಯರ್ ಒಳಗೆ. ಇನ್ನೂ ಮುಂಚೆನೂ ಬೇಕಾದ್ರೆ ಫೆಬ್ರವರಿಗೆ ಸಿಕ್ಕರೇನು ನೋ ಪ್ರಾಬ್ಲಮ್, ನಾನಂತೂ ರೆಡಿ ಇದ್ದೀನಿ. ಅವರಿಗೆ ಟೀಚಿಂಗು ಹೋಗ್ತಕ್ಕಂಥ ವ್ಯವಸ್ಥೆಯನ್ನು ನಾವು ಮಾಡ್ತಕ್ಕಂಥದ್ದು. ಅವ್ರು 3.5 ವರ್ಷಕ್ಕೆ 4780, ನಾವು 2.5 ವರ್ಷದ ಒಳಗೆ ಸುಮಾರು 13 ಪ್ಲಸ್ 13 ಎರಡು ಸೇರಿದರೆ 26,000 ಟೀಚರ್ಸ್ನ ರಿಕ್ರೂಟ್ ಮಾಡ್ತಕ್ಕಂಥದ್ದಕ್ಕೆ ನಾವು ಮಾಡಿದ್ದೀವಿ. ಅದು ಕಂಪ್ಲೀಟ್ ಆಗೋದು ಇನ್ನೊಂದು 3-4 ಮಂತ್ಸ್ ಆಗ್ಬೋದು. ಆದರೆ that's a running ಪ್ರಕ್ರಿಯೆ, ಯಾವನ್ನೂ ನಿಲ್ಸೋಕ್ಕಾಗಲ್ಲ ಇದನ್ನು, ಕರೆಕ್ಟಾ? ಸೊ ನಮ್ಮ ಸಾಧನೆ ಏನು ಅಂತ ಹೇಳಿ ಕೇಳ್ತಾರಲ್ಲ, ಇದೆ. ಅದ್ರ ಜೊತೆಗೆ ಏಡೆಡ್ ಶಾಲೆ, ಅದು ಇನ್ನೊಂದು ನೋಟಿಫಿಕೇಷನ್ ಈಗ ಹೊರಡಿಸ್ತೀವಿ. That is for aided ಶಾಲೆಗಳಿಗೆ. ಅವರು ಕೂಡ ಸುಮಾರು I think 6,000ದ ಒಳಗೆ ಬರುತ್ತೆ. 2016ರಿಂದ 2020ರವರೆಗೂ ಟೀಚರ್ಸ್ ರಿಕ್ರೂಟ್ಮೆಂಟಿಗೆ ಬಜೆಟು ಓಕೆ ಮಾಡಿದೆ, ಅದನ್ನು ಕೂಡ ತೊಗೊಳ್ತಕ್ಕಂಥ ವ್ಯವಸ್ಥೆಯನ್ನು. ಮತ್ತು ಈ 13,000ದಲ್ಲಿ PUC ಒಂದು 800 900, ಮತ್ತು ಕಲ್ಯಾಣ ಕರ್ನಾಟಕ ಭಾಗ 500 ಚಿಲ್ಲರೆ, ಅಲ್ಲಿರೋದು 80% ತಗೊಳ್ಳೇಬೇಕು ಅಂತ ಹೇಳಿದ್ದಾರೆ. ಇನ್ನು 5,000 ಇಡೀ ರಾಜ್ಯದಲ್ಲಿ ಅವ್ರು ಎಲ್ಲಿ ಬೇಕಾದ್ರೆ ತೊಗೊಳ್ತಕ್ಕಂಥ ವ್ಯವಸ್ಥೆಯನ್ನು ಕೂಡ ನಮ್ಮ.